ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಪಕ್ಷ ಬಲವರ್ಧನೆಯ ದೃಷ್ಟಿಯಿಂದ ಬನವಾಸಿಯಲ್ಲಿ ಬಿಜೆಪಿಯ ನೂತನ ಮಂಡಲ ರಚಿಸಲಾಗಿದ್ದು, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬನವಾಸಿ ಮಂಡಲ ಹಾಗೂ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ಉದ್ಘಾಟಿಸಿದರು. ಜನಸಂಘದಿಂದ ಪ್ರಾರಂಭವಾದ ಬಿಜೆಪಿ ಇಂದು ಜಗತ್ತಿನ ಅತಿದೊಡ್ಡ ಪಕ್ಷವಾಗಿ ಬೆಳೆದಿದ್ದು, ಬನವಾಸಿಯ ಹೊಸ ಮಂಡಲದಿಂದ ಪಕ್ಷ ಸಂಘಟನೆಗೆ ಇನ್ನಷ್ಟು ಶಕ್ತಿ ದೊರಕಲಿ ಎಂಬ ಆಶಯವನ್ನು ಕಾಗೇರಿ ವ್ಯಕ್ತಪಡಿಸಿದರು.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬನವಾಸಿಯ ನಾಮದೇವ ಸಭಾಭವನದಲ್ಲಿ ನೂತನ ಬನವಾಸಿ ಮಂಡಲ ಹಾಗೂ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬನವಾಸಿ ಮಂಡಲವನ್ನು ಹೊಸದಾಗಿ ರಚಿಸಲಾಗಿದ್ದು, ಬಿಜೆಪಿ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವ ದಿನವಾಗಿದೆ. ಪಕ್ಷ ಸಂಘಟನೆಯ ಹಿತದೃಷ್ಟಿಯಿಂದ ಜಿಲ್ಲೆಯಲ್ಲಿ ಮಂಕಿ, ಗೋಕರ್ಣಗಳಲ್ಲೂ ನೂತನ ಮಂಡಲವನ್ನು ರಚಿಸಲಾಗಿದೆ. ಜನಪರ ಹೋರಾಟದ ಮೂಲಕ ನೂತನ ಮಂಡಲ ಆರಂಭವಾಗಿದ್ದು, ಕಾರ್ಯಕರ್ತರನ್ನ ಸಂಪರ್ಕಿಸಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಇನ್ನು ಬನವಾಸಿ ಭಾಗ ಇಲ್ಲದಿದ್ರೆ ಶಾಸಕರ ಪರಿಸ್ಥಿತಿ ಏನಾಗ್ತಾ ಇತ್ತು ಎಂಬುದು ಎಲ್ಲರಿಗೂ ತಿಳಿದಿದೆ. ಆಯ್ಕೆಯಾದ ಮೇಲೆ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ ಪರಿಣಾಮ ಅವರನ್ನ ಪಕ್ಷದಿಂದ ಉಚ್ಚಾಟಿಸಲಾಯಿತು. ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸಬೇಕಿದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕಾಗೇರಿ ಹರಿಹಾಯ್ದರು.
ನಿನ್ನೆನೆ ಹೌದಲ್ಲ, ಓಕೆ, ತುಳಸಿ ಮದುವೆ ಆಗಿದೆ, ದೀಪಾವಳಿ ಆಗಿದೆ, ಎಲ್ಲ ಶುಭ ಮುಹೂರ್ತದಲ್ಲಿ ಬನವಾಸಿಯ ಕೂಗು ಏನಿದೆಯೋ ಆ ಕೂಗನ್ನ ಬಿಜೆಪಿ ಈಡೇರಿಸಿದೆ. ಬನವಾಸಿ ದಾಸನಕೊಪ್ಪ ಸೇರಿರುವಂತ ಮಂಡಲವನ್ನು ಸಮಾಲೋಚನೆ ಮಾಡಿ ಅದನ್ನ ಘೋಷಿಸಿದ್ದಾರೆ. ನಾನು ರಾಜ್ಯಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಅಭಿನಂದಿಸ್ತೇನೆ. ಯಾಕೆಂದ್ರೆ ಹೀಗೆ ಆ ನಾವು ಆಡಳಿತಾತ್ಮಕವಾಗಿ ಅನುಕೂಲ ಆಗಬೇಕು ಅಂತ ಎರಡು ಮಂಡಲವನ್ನು ಮಾಡುವಾಗ ಸಾಕಷ್ಟು ಚರ್ಚೆಗಳು ಸಹಜವಾಗಿ ಆಗತ್ತೆ. ಆ ಚರ್ಚೆ ಎಲ್ಲ ನಡೆದಿದೆ ಸಂಘಟನೆಯ ಆಂತರಿಕವಾಗಿ. ಅದರ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಗೋಕರ್ಣಕ್ಕೆ ಇನ್ನೊಂದು ಮಂಡಲವನ್ನ ಮಾಡಿ ಆಯ್ತು, ನಾವು ಮಂಕಿಗೆ ಇನ್ನೊಂದು ಮಂಡಲವನ್ನ ಮಾಡಿ ಆಯ್ತು, ಹೊನ್ನಾವರದ ಮಂಕಿ ಮತ್ತು ಗೋಕರ್ಣದ ಕುಮಟ, ನಮ್ಮ ಶಿರಸಿಯ ಬನವಾಸಿ, ಈ ಮೂರು ಮಂಡಲವನ್ನ ಇಡೀ ಜಿಲ್ಲೆಗೆ ನಾವು ಮಾಡಿದ್ದೇವೆ. ಇದರಿಂದಾಗಿ ನಮ್ಮ ಸಂಘಟನೆಗೆ ಹೆಚ್ಚು ಶಕ್ತಿ ಬರುತ್ತೆ, ಹೆಚ್ಚು ಕಾರ್ಯಕರ್ತರ ಜೋಡಣೆ ಆಗತ್ತೆ. ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರ ಬೆಳವಣಿಗೆಗಳಿಗೆ ಅದು ಎಷ್ಟೋ.
ಬನವಾಸಿ ನೂತನ ಮಂಡಳ ಅಧ್ಯಕ್ಷ ರಮೇಶ್ ನಾಯಕ್ ಕುಪ್ಪಳ್ಳಿ ಮಾತನಾಡಿ, ಬಿಜೆಪಿಯಿಂದ ಆಯ್ಕೆಯಾಗಿ ನಂತರ ಶಾಸಕರು ಕಾರ್ಯಕರ್ತರಿಂದ ದೂರವಾದರು. ಆದರೆ ಬಿಜೆಪಿಯ ಬೆಂಬಲದಿಂದ ಆಯ್ಕೆಯಾಗಿಲ್ಲ, ನನ್ನ ಬೆಂಬಲಿಗರಿಂದ ಆಯ್ಕೆಯಾಗಿದ್ದೇನೆ ಎಂದು ಹೆಬ್ಬಾರ್ ಹೇಳಿದ್ದಾರೆ. ಧೈರ್ಯವಿದ್ರೆ ತಕ್ಷಣ ರಾಜೀನಾಮೆ ನೀಡಿ ಚುನಾವಣೆ ಎದುರಿಸಲಿ ಎಂದು ಸವಾಲು ಹಾಕಿದರು.
ಇವತ್ತು ಭಾರತೀಯ ಜನತಾ ಪಾರ್ಟಿ ನೂತನ ಮಂಡಳದ ಅಧ್ಯಕ್ಷನನ್ನಾಗಿ ನನ್ನನ್ನು ಮಾಡಿದೆ. ಅದಕ್ಕೆ ಕಾರಣ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ನೆಚ್ಚಿನ ಸಂಸದರು ಮತ್ತು ಪ್ರಮುಖರ ನಿರ್ಣಯದಂತೆ ನನ್ನನ್ನು ಮಾಡಿದ್ದಕ್ಕಾಗಿ ಮೊದಲನಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ, ವಂದನೆಗಳನ್ನ ತಿಳಿಸ್ಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಯಾಕಂತಂದ್ರೆ ಇಲ್ಲಿ ಬನವಾಸಿ ಭಾಗ ಸಿರ್ಸಿ ಭಾಗಕ್ಕೆ, ಪಶ್ಚಿಮ ಭಾಗಕ್ಕೆ ಹೋಲಿಸಿದ್ರೆ.
ಇನ್ನು ಹವಾಮಾನ ಆಧಾರಿತ ಬೆಳೆ ವಿಮೆ ಜಿಲ್ಲೆಯ ರೈತರಿಗೆ ಮಂಜೂರಿ ಮಾಡಿಸುವಲ್ಲಿ ವಿಶೇಷ ಪಾತ್ರ ವಹಿಸಿದ ಸಂಸದ ಕಾಗೇರಿ ಅವರನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಪಕ್ಷದ ಕಾರ್ಯಕ್ರಮಕ್ಕೂ ಮುನ್ನ ಸಂಸದರು ಮಧುಕೇಶ್ವರ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಪಕ್ಷದ ಮುಖಂಡರು ಕಾಗೇರಿ ಅವರಿಗೆ ಸಾಥ್ ನೀಡಿದರು.
ಬನವಾಸಿ ಮಂಡಲ ಅಂತ ಹೇಳಿ ನೂತನವಾಗಿ ರಚನೆ ಆಗಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಆದರಣೀಯ ಪಕ್ಷದ ಅನ್ಯಾನ್ಯ ಜವಾಬ್ದಾರಿಯನ್ನು ಹೊಂದಿರತಕ್ಕಂತಹ ಎಲ್ಲ ಗಣನೀಯರೇ ಹಾಗೂ ಇವತ್ತು ನೂತನ ಮಂಡಲದ ಅಧಿಕಾರವನ್ನ ಅಥವಾ ಜವಾಬ್ದಾರಿಯನ್ನ ಪಡೆಯತಕ್ಕಂತಹ ರಮೇಶ್ ನಾಯ್ಕ ಅವರೇ, ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಸಿರ್ಸಿ ಗ್ರಾಮೀಣ ಮಂಡಲ ಅತ್ಯಂತ ವಿಸ್ತಾರವಾದಂತಹ ಒಂದು ಕ್ಷೇತ್ರ. ನಮಗೆ ಪಶ್ಚಿಮ ಭಾಗ ಮತ್ತು ಪೂರ್ವ ಭಾಗ, ಪೂರ್ವ ಭಾಗದ ಒಂದು ಜನರ ಭೌಗೋಳಿಕ ಪರಿಸ್ಥಿತಿ ಇರ್ಬೋದು, ಜನರ ಮನಸ್ಥಿತಿ ಇರ್ಬೋದು, ಈ ಭಾಗದ ವಾತಾವರಣವೇ ಬೇರೆ, ಆದ್ರೆ ಪಶ್ಚಿಮ ಭಾಗದ ವಾತಾವರಣವೇ ಬೇರೆ. ಹಾಗಾಗಿ ನಮ್ಗೆ ಏನಾಗಿತ್ತು ಅಂದ್ರೆ ಬಯಲುಸೀಮೆ, ಮಲೆನಾಡು ಎಲ್ಲವನ್ನ ಸೇರಿದಂತಹ ಸಿರ್ಸಿ ಗ್ರಾಮೀಣ ಮಂಡಲ ನಮ್ದಾಗಿತ್ತು. ಆದ್ರೆ ನಮ್ಗೆ ಕೆಲಸವನ್ನು ಮಾಡುವಾಗ ಸಂಘಟನೆಯ ವಿಶಾಲವಾದಂತಹ ಒಂದು ಭೌಗೋಳಿಕ ಸ್ಥಿತಿಯಿಂದಾಗಿ ಹಾಗೂ ದಿನಗಳೆದಂತೆ ಬೂತ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿತ್ತು. ಸಂಘಟನೆ ಇನ್ನೂ ಕೂಡ ತಳಮಟ್ಟಕ್ಕೆ ಹೋಗ್ಬೇಕು, ಕಾರ್ಯಕರ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅದನ್ನ ಸಂಘಟನೆಯನ್ನ ಬಲಗೊಳಿಸಬೇಕು ಅನ್ನುವಂಥ ದೃಷ್ಟಿಯಿಂದ.